ಹಲೋ ಫ್ರೆಂಡ್ಸ್, ಕಾಡಿನ ಮಧ್ಯೆ ಇರುವ ಒಂದು ಸುಂದರವಾದ ಕಣ್ಣು ಬಿಡುವ ಗಣಪನನ್ನು ನೋಡಿ ಆನಂದಿಸಿ, ಕಣ್ತುಂಬಿಕೊಳ್ಳಿ, ಮರಿಬೇಡಿ, ಮಿಸ್ ಮಾಡ್ಕೊಳ್ಬೇಡಿ. ಕೊನೆಯಲ್ಲಿ ಬರುತ್ತದೆ, ನೋಡಿ ಆನಂದಿಸಿ. ಗಣೇಶನ ದರ್ಶನ ಭಾಗ 2 ಮುಂದುವರಿಯೋದು, ಬನ್ನಿ ನೋಡಿಕೊಂಡು ಬರೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
51ನೇ ವರ್ಷದ ಗಣೇಶ್ ಉತ್ಸವಕ್ಕೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ.
ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ.
ಭಾರತದ ದ್ವಾದಶ ಲಿಂಗಗಳಲ್ಲಿ ಒಂದಾಗಿರುವ ಕೇದಾರನಾಥ ದೇವಾಲಯ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯ ಮಂದಾಕಿನಿ ನದಿಯ ತಟದಲ್ಲಿದೆ. ಈ ಕೇದಾರನಾಥ ದೇವಾಲಯದ ಬಾಗಿಲು 6 ತಿಂಗಳು ಮುಚ್ಚಿದ್ದು, ಪ್ರತಿ ವರ್ಷ ಅಕ್ಷಯ ತೃತೀಯದಂದು ತೆರೆಯಲಾಗುತ್ತದೆ. ಕೇದಾರನಾಥ ದೇವಾಲಯದ ಬಾಗಿಲನ್ನು ಮುಚ್ಚುವ ಮೊದಲು ಒಂದು ದೀಪ ಬೆಳಗಲಾಗುತ್ತದೆ. ಆ ದೀಪ 6 ತಿಂಗಳ ನಂತರ ಬಾಗಿಲು ತೆರೆದಾಗಲೂ ಉರಿಯುತ್ತಲೇ ಇರುತ್ತದೆ. ಕೈಲಾಸ ಪರ್ವತದ ನಂತರ ಶಿವನ ಎರಡನೇ ವಾಸಸ್ಥಾನವೆಂದು ಪ್ರಸಿದ್ಧಿಯಾಗಿರುವ ಈ ಪುಣ್ಯಕ್ಷೇತ್ರದಲ್ಲಿ ದಿನಾಂಕ 16 ಜೂನ್ 2013ರಲ್ಲಿ ಸುರಿದ ಭಾರೀ ಮಳೆಯಿಂದ ಭಕ್ತರು ಸಂಕಷ್ಟಕ್ಕೆ ಸಿಲುಕುತ್ತಾರೆ.
ಅಯ್ಯೋ,
ಅಯ್ಯೋ, ಇದೆಂಥ ಮಳೆ! ತಂದೆ ಕೇದಾರನಾಥ, ನಿನ್ನ ದರ್ಶನಕ್ಕೆ ಬಂದ ಭಕ್ತರನ್ನು ನೀನೇ ಕಾಪಾಡಬೇಕಪ್ಪ.
ಈ ರಣಭೀಕರ ಮಳೆಗೆ ಮಂದಾಕಿನಿ ನದಿ ಉಕ್ಕಿ ಹರಿದು ಎಲ್ಲವನ್ನೂ ಕೊಚ್ಚಿಕೊಂಡು ಹೋಗ್ತಾ ಇದೆ. ನಮಗಿನ್ನೂ ಉಳಿಗಾಲವಿಲ್ಲ.
ಅದು ಅಲ್ಲಿ ನೋಡಿ, ನದಿಯ ನೀರು ಪ್ರವಾಹವಾಗಿ ಹರಿದು ದೇವಾಲಯದ ಕಡೆ ನುಗ್ಗಿ ಬರುತ್ತಿದೆ. ದೇವಾಲಯ ಉಳಿಯುವಂತೆ ಕಾಣುತ್ತಿಲ್ಲ. ತಂದೆ ಭೋಲೆನಾಥ, ಈಗ ನೀನೇ ಏನಾದರೂ ಪವಾಡ ತೋರಿಸಬೇಕಪ್ಪ.
ಭಕ್ತರೇ, ಭಯಪಡಬೇಡಿ. ಕೇದಾರನಾಥ ಎಲ್ಲರನ್ನೂ ಕಾಪಾಡುತ್ತಾನೆ. ಆದಷ್ಟು ಬೇಗ ದೇವಾಲಯದ ಕಡೆಗೆ ನಡೆಯಿರಿ. ಅಗೋ ಅಲ್ಲಿ ನೋಡಿರಿ, ದೇವಾಲಯದ ಹಿಂದಿರುವ ಬೆಟ್ಟದಿಂದ ದೊಡ್ಡ ಬಂಡೆ ಉರುಳಿ ಬರುತ್ತಿದೆ.
ಹಾಗಾದರೆ ಕೇದಾರನಾಥ ದೇವಾಲಯ ಅಪಾಯದಲ್ಲಿದೆ.
ಅಲ್ಲಿ ನೋಡಿರಿ ಆಶ್ಚರ್ಯವನ್ನು. ಉರುಳಿ ಬಂದ ಬಂಡೆ ದೇವಾಲಯದ ಹಿಂಭಾಗದಲ್ಲಿ ಬಂದು ನಿಂತು ಬಿಟ್ಟಿತು. ಆ ಬಂಡೆ ದೇವಾಲಯವನ್ನು, ನಮ್ಮೆಲ್ಲರನ್ನೂ ಸುರಕ್ಷಿತವಾಗಿರಿಸಿದೆ.
ಇದು ಸಾಮಾನ್ಯ ಬಂಡೆಯಲ್ಲ, ಸಾಕ್ಷಾತ್ ಶಿವನೇ ಭೀಮ ಬಂಡೆಯ ರೂಪದಲ್ಲಿ ದೇವಾಲಯದೊಂದಿಗೆ ಭಕ್ತರನ್ನೂ ರಕ್ಷಿಸಲು ಬಂದಿದ್ದಾನೆ.
ಈ ರೀತಿ ಭೀಮ ಬಂಡೆ ಕೇದಾರನಾಥ ದೇವಾಲಯದ ಹಿಂಭಾಗ ಅನತಿ ದೂರದಲ್ಲಿ ಬಂದು ನಿಲ್ಲುತ್ತದೆ. ಆಗ ಪ್ರವಾಹವಾಗಿ ಭೋರ್ಗರೆದು ಹರಿದು ಬಂದ ನದಿಯ ನೀರು ಇಬ್ಬಾಗವಾಗಿ ಹರಿದು ಹೋಗುತ್ತದೆ.
ಇನ್ನು ಮುಂದೆ ಈ ಬಂಡೆ ಭೀಮಶಿಲೆ ಎಂದು ಜಗತ್ ಪ್ರಸಿದ್ಧಿಯಾಗುತ್ತದೆ.
ಸುಸ್ವಾಗತ. ಈಗ ನೀವು ನೋಡಲಿರುವ ದೃಶ್ಯ ಭಕ್ತಿಯ ಶಕ್ತಿ.
ಬೆನಕ ಬೆನಕ ಏಕದಂತ, ಪಚ್ಚಕಲ್ಲು ಪಾಣಿ ಮೆಟ್ಲು ಒಪ್ಪುವ ವಿಘ್ನೇಶ್ವರ, ನಿನಗೆ 21 ನಮಸ್ಕಾರಗಳು.
ಸಂಜನಾ, ಸಂಜನಾ, ಏನ್ ಮಾಡ್ತಾ ಇದ್ದೀ? ದೌಡ್ ಬಾರೆ.
ಯಾಕ್ರಿ ಸಂಜನಾ ಸಂಜನಾ ಅಂತ ಒಂದೇ ಸಮನೆ ಕೂಗಾಕತ್ತೀರಲ್ಲ, ಏನ್ ವಿಷಯ?
ಏನೇ ಇದು ನಿನ್ನ ಅವತಾರ? ಎಲ್ಲಿ ಹೊಂಟಿ?
ಇನ್ನೆಲ್ಲಿಗೆ, ಮಹಿಳಾ ಸಮಾಜಕ್ಕೆ. ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಹೋಗಿ ಬರ್ತೀನಿ.
ನಿನ್ನ ಮೀಟಿಂಗಿಗೆ ಬೆಂಕಿ ಹಚ್ಚು. ಅಲ್ಲಿ ನಿನ್ನೆ ನಾನು ನಿನಗ ನಾಳೆ ಸಂಕಷ್ಟಿ ಐತಿ, ವಿಶೇಷ ಪೂಜೆ ಮಾಡ್ಸಾಕತ್ತೀನಿ, ನಿನ್ನ ಪಾರ್ಟಿ ಫಂಕ್ಷನ್ಗಳಿಗೆ ರಜಾ ಹಾಕಿ ಮನೆಯಲ್ಲಿದ್ದು ಪೂಜಾಕ್ಕೆ ಬೇಕಾದ ಸಾಮಗ್ರಿಗಳನ್ನ ರೆಡಿ ಮಾಡು ಅಂತ ಹೇಳಿದ್ನಿಲ್ಲ?
ಹೇಳಿದ್ರಿ, ಏನಂತೀಗ?
ಏನಾತು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ನಿನಗ? ನೀ ಹಿಂಗ ಬೇಜವಾಬ್ದಾರಿ ಮಾಡ್ತಿ ಅಂತನ ನಾನು ನಸುಕಿನಾಗ ಎದ್ದು ಪೂಜಾಕ ಎಲ್ಲಾ ವ್ಯವಸ್ಥೆ ಮಾಡೀನಿ. ನೀನು ಸ್ವಾಮಿಯರ್ ಬರೋದ್ರೊಳಗ ಈ ಫ್ಯಾಷನ್ ಗೆಟಪ್ ತೆಗೆದು ಲಕ್ಷಣವಾಗಿ ಸೀರೆ ಉಟ್ಕೊಂಡು 101 ಮೋದಕ ಮಾಡಿಡು.
ನೋಡ್ರಿ, ಈಗ ನನಗೆ ಟೈಮ್ ಇಲ್ಲ, ನಾನು ಮೀಟಿಂಗಿಗೆ ಹೋಗ್ಲೇಬೇಕು. ಅದು ನನ್ನ ಪ್ರೆಸ್ಟೀಜ್ ಪ್ರಶ್ನೆ ಐತಿ. ಮನ್ಯಾಗ ಕೆಲಸಕ್ಕೆ ಅದಾಳಲ್ಲ, ಆಕಿ ಕೈಯಾಗ ಮೋದಕನಾದ್ರೂ ಮಾಡಿಸ್ಕೊಡ್ರಿ, ಇನ್ನೇನಾರ ಮಾಡಿಸ್ಕೊಡ್ರಿ.
ಆಕಿಗೆ ಬ್ಯಾರೆ ಕೆಲಸ ಹೇಳೀನಿ. ಈಗ ನೀನು ನಾನು ಹೇಳಿದ ಕೆಲಸ ಮಾಡು.
ಏನ್ರಿ, ನನಗ ಆರ್ಡರ್ ಮಾಡ್ತೀರೇನ?
ಇದು ಆರ್ಡರ್ ಅಲ್ಲ, ರಿಕ್ವೆಸ್ಟ್. ಸಂಜನಾ, ನೀನು ಶ್ರೀಮಂತ ಮನೆತನದಿಂದ ಬಂದಾಕಿ ನಿಜ. ಹಂಗಂತ ನಾಸ್ತಿಕಳಾಗಿ ಜೀವನ ಮಾಡಕ್ ಹೋಗ್ಬೇಡ. ಸ್ವಲ್ಪ ಆಚಾರ ವಿಚಾರಗಳ ಬಗ್ಗೆ ಗಮನ ಹರಿಸು. ನಮ್ಮ ನಾಡಿನ ಸಂಸ್ಕೃತಿ ಸಂಪ್ರದಾಯಗಳ ಸಂಸ್ಕಾರ ಪಡೆದು ಪ್ರಾಮಾಣಿಕವಾಗಿ ಪಾಲಿಸಿದ್ರ ಒಳಿತಾಗತ್ತ. ತಿರಸ್ಕಾರ ಮಾಡಿದ್ರ ಜೀವನಾನ ಸೀಳಿ ಹೋಗುತ್ತ.
ಈ ನಿಮ್ಮ ಗೊಡ್ಡ ಪುರಾಣ ಕೇಳ್ಕೊಂತ ನಿಂತ್ರ ನನ್ನ ಟೈಮ್ ವೇಸ್ಟ್ ಆಗುತ್ತ. ಸಂಕಷ್ಟ ಅಂತ ಪೂಜೆ ಅಂತ ನೀವ ಮಾಡ್ಕೊಡ್ರಿ. ಸದ್ಯ ನನ್ನ ದಾರಿ ಬಿಡ್ರಿ, ನಾನು ಹೋಗ್ಬೇಕು.
ಸಂಜನಾ, ನನ್ನ ಮಾತು ಕೇಳು. ದೇವರ ಕಾರ್ಯ ತಿರಸ್ಕಾರ ಮಾಡಿ ಹೋಗಬೇಡ, ಅದು ನಿನಗೆ ಶ್ರೇಯಸ್ಸಲ್ಲ.
ರೀ, ನನಗೆ ಯಾವ ಶ್ರೇಯಸ್ಸು ಬೇಕಾಗಿಲ್ಲ. ದೇವ್ರು ದಿಂಡ್ರು ಅಂತ ಕಾಲ ಕಳೆದ್ರೆ ಲೈಫ್ ಎಂಜಾಯ್ ಮಾಡಕ್ಕಾಗತ್ತಾ?
ಅಯ್ಯೋ ಮಂಕದಿನ್ನಿ.
ಹೇಳಣ ಹೇಳಣ, ಕೇಳ್ತದ ಕೇಳ್ತದ ಹೇಳಣ, ಹಂಗ ಕೇಳ್ತದ ಹೇಳಣ, ಕೇಳತ್ತು ಹೇಳಣ ಮೈಕ್.
ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿ ಸೇಫ್ ಆಗಿರೋ ಮಾರ್ಗ ಕಂಡುಕೋ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಾತು ಕೇಳಿ ಒಳಗೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬಾ. ಭಕ್ತಿಯಿಂದ ವಿನಾಯಕನ ಸೇವೆ ಮಾಡೋಣ.
ವಿನಾಯಕ ವಿನಾಯಕ, ಆ ನಿಮ್ಮ ವಿನಾಯಕಗ ನಾನೀಗ ಹೋಗೋದನ್ನ ತಡೆಯೋ ಶಕ್ತಿ ಐತೇನ್ರಿ? ಆ ಶಕ್ತಿ ಅವನಿಗಿದ್ರ ಈಗ ನಾನು ಹೊಂಟೀನಿ. ಹೆಂಗ ತಡಿತಾನೋ ತಡಿಲಿ, ನಾನು ನೋಡ್ತೀನಿ.
ದಾರಿ ಕಡೆ ಐತೆ.
ಬ್ಯಾಡ ಸಂಜನಾ, ನನ್ನ ಮಾತು ಕೇಳು.
ಆ, ಸರಿ ರೀ ಅತ್ಲಾಗ.
ಹಾಗ.
ಯಾಕೆ, ಏನಾದ್ರು?
ಬಾಯ್ಸಿ ಹೊಡೆದು ಏನಾತ ಕೇಳಿ
ಅದಕ್ಕೆ ನಿನಗೆ ಹೇಳಿದ್ದು, ಕೈ ಮುಗಿದು ಮಾಡಬೇಡ, ದೇವರಿಗೆ ಸವಾಲು ಹಾಕಬೇಡ ಅಂತ.
ನಿಲ್ಲು ಭೈರವನಾಥ, ಗುಹೆಯ ಪ್ರವೇಶ ನಿನಗೆ ನಿಷಿದ್ಧ.
ಆಂಜನೇಯ, ನನ್ನ ದಾರಿಗೆ ಅಡ್ಡ ಬರುವ ಸಾಹಸ ಮಾಡಬೇಡ.
ಏ ಮೂರ್ಖ ಭೈರವ, ಮಾತೆ ವೈಷ್ಣೋ ದೇವಿಯನ್ನು ಸಾಮಾನ್ಯ ಕನ್ಯೆ ಎಂದು ಭಾವಿಸಬೇಡ. ಮಹಾಶಕ್ತಿ ಪ್ರತಿರೂಪ ಆದಿಕುಮಾರಿ ಅವಳು. ಶ್ರೀಮಾತೆಯ ಯೋಗ ಧ್ಯಾನಕ್ಕೆ ಭಂಗ ತರದೆ ನೀನಿಲ್ಲಿಂದ ಹೊರಡು ಮೊದಲು.
ಏನು, ಬಂದ ಕಾರ್ಯವನ್ನು ಸಾಧಿಸದೇ ಹೊರಡುವುದೇ? ಸಾಧ್ಯವಿಲ್ಲ. ಇಂದು ವೈಷ್ಣೋದೇವಿಯ ತಪೋಭಂಗಗೊಳಿಸಿಯೇ ತೀರುತ್ತೇನೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ದಾರಿಗೆ ಅಡ್ಡವಾಗದೆ ಸರಿ ಹಿಂದಕ್ಕೆ, ಇಲ್ಲವಾದರೆ ವಿಪರೀತ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ.
ಜೈ ಶ್ರೀರಾಮ. ಎಲ್ಲವೋ ಭೈರವ, ನಿನ್ನ ಮೊಂಡುತನದ ಉದ್ದಟತನ ಮಿತಿ ಮೀರಿತು. ಸಿದ್ಧನಾಗು ನನ್ನ ಗದಪ್ರಹಾರಕ್ಕೆ ಬಲಿಯಾಗಲು.
ಅಲಕ್ ನಿರಂಜನ್.
ಜೈ ಶ್ರೀರಾಮ.
ನಿಲ್ಲು ಆಂಜನೇಯ.
ನನ್ನನ್ನು ತಡೆಯಬೇಡ ಮಾತೆ. ನಿನ್ನ ತಪೋಭಂಗಗೊಳಿಸಲು ಬಂದ ಈ ಭಂಡ ಭೈರವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸದೆ ಬಿಡಲಾರ ಈ ಆಂಜನೇಯ.
ಅದು ನಿನ್ನ ಕಾರ್ಯವಲ್ಲ ಆಂಜನೇಯ, ನನ್ನ ಕಾರ್ಯ. ಈ ಮದೋನ್ಮತ್ತ ಭೈರವನ ಅಹಂಕಾರವನ್ನು ನಾನು ಸಂಹರಿಸುತ್ತೇನೆ. ನೀನು ಸೈರಣೆಯಿಂದಿರು.
ನಿನ್ನ ಚಿತ್ತ ಮಾತೆ.
ಅಲಕ್ ನಿರಂಜನ. ಸಾಮಾನ್ಯ ಕನ್ಯೆಯೋರ್ವಳಿಂದ ಸರ್ವಶಕ್ತ ಈ ಭೈರವನಾಥನ ಸಂಹಾರ.
ಎಲೈ ಭೈರವ, ಸಾಮಾನ್ಯ ಕನ್ಯೆ ಎಂದು ಜರಿದು ಅಟ್ಟಹಾಸದಿಂದ ನಗುತ್ತಿರುವೆಯಾ? ಇಂದು ನಿನ್ನ ಹುಟ್ಟಳಗಿಸದೆ ಬಿಡಲಾರಳು ಈ ವೈಷ್ಣೋದೇವಿ. ಸಿದ್ಧನಾಗು ಸಾವಿನ ಮನೆ ಸೇರಲು.
ಸಿದ್ಧನಾಗಿಯೇ ನಿಂತಿದ್ದೇನೆ. ಪ್ರದರ್ಶಿಸು ನಿನ್ನ ಶಕ್ತಿಯನ್ನು, ಅಲಕ್ನಿರಂಜನ.
ದುರುಳ, ಮುಗಿಯಿತು ನಿನ್ನ ಆಯುಷ್ಯ.
ಅಮ್ಮ ವೈಷ್ಣೋದೇವಿ, ಶಾಂತಳಾಗಮ್ಮ, ಶಾಂತಳಾಗು.
ಭೈರವ, ನಿನ್ನ ಉದ್ಧಟತನವೇ ಈ ನಿನ್ನ ಅವನತಿಗೆ ಕಾರಣವಾಯಿತು.
ಹೇ ಆದಿಶಕ್ತಿ ಜಗನ್ಮಾತೆ, ನನ್ನನ್ನು ಕ್ಷಮಿಸು. ಈ ನಿನ್ನ ದಿವ್ಯ ಸಾನ್ನಿಧ್ಯ ಪ್ರಾಪ್ತಿಯಿಂದ ನಾನು ಧನ್ಯನಾದೆ. ತಾಯಿ, ನನ್ನ ಸಾವಿನ ಬಗ್ಗೆ ನನಗೆ ದುಃಖವಿಲ್ಲ. ಏಕೆಂದರೆ ನಿನ್ನ ಕೈಯಿಂದಲೇ ಹತನಾಗಿ ಮೋಕ್ಷ ಸಂಪಾದಿಸಬೇಕೆಂಬ ಮಹದಾಸೆ ನನ್ನದಾಗಿತ್ತು. ಆ ಕಾರಣದಿಂದಲೇ ನಿನ್ನ ವೈರಿಯ ಸೋಗು ಹಾಕಿ ನಿನ್ನೆದುರು ಬರಬೇಕಾಯಿತು. ದಯಮಾಡಿ ನನ್ನನ್ನು ಕ್ಷಮಿಸಿ ಬಿಡಮ್ಮ. ನೀನೀಗ ನನ್ನನ್ನು ಕ್ಷಮಿಸದಿದ್ದರೆ ಸಮಾಜ ನನ್ನನ್ನು ಪಾಪಿ ಎಂದು ದೂರುತ್ತದೆ, ತಿರಸ್ಕಾರದ ನೋಟ ಬೀರುತ್ತದೆ. ಆ ಅಪವಾದ ನನಗೆ ಬೇಡವಮ್ಮ.
ಭೈರವ, ನೀನು ಬಯಸುವುದಾದರೂ ಏನನ್ನು?
ಅಮ್ಮ, ನೀನು ಮಮತಾಮಯಿ, ಕ್ಷಮೆಯ ಧರಿತ್ರಿಯಾಗಿರುವೆ. ಆ ಕಾರಣ ಜನ ನನ್ನನ್ನು ನಿನ್ನ ಶತ್ರು ಎಂದು ಭಾವಿಸದಂತೆ, ಪಾಪಿ ಎಂದು ಕರೆಯದಂತೆ ಅನುಗ್ರಹಿಸಮ್ಮ.
ಭೈರವನಾಥ, ಅಂತ್ಯಕಾಲದಲ್ಲಿ ನೀನು ನನ್ನನ್ನು ಅಮ್ಮ ಅಮ್ಮ ಎಂದು ಕರೆದು ನನ್ನ ವಾತ್ಸಲ್ಯವನ್ನು ಸಂಪಾದಿಸಿದ್ದೀಯ. ನೀನು ಮಾಡಿದ ಸಾಮಾನ್ಯ ಪಾಪಕ್ಕೆ ಪ್ರಾಯಶ್ಚಿತ್ತ ಹೊಂದಿದ್ದೀಯ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ಅದರ ಜೊತೆಗೆ ನಿನಗೆ ವರದಾನವನ್ನೂ ನೀಡುತ್ತಿದ್ದೇನೆ. ಈ ಕ್ಷಣದಿಂದ ನನ್ನ ಪೂಜೆಯ ಜೊತೆ ನಿನ್ನ ಪೂಜೆಯೂ ಆಗುತ್ತದೆ.
ಧನ್ಯನಾದೆ ತಾಯಿ.
ಬರುವ ಭಕ್ತರು ನನ್ನ ದರ್ಶನದ ನಂತರ ನಿನ್ನ ದರ್ಶನ ಮಾಡಿದಾಗಲೇ ಅವರ ಇಷ್ಟಾರ್ಥಗಳು ನೆರವೇರುತ್ತವೆ. ಭೈರವ, ಕೊನೆಯದಾಗಿ ನಿನ್ನ ಇಚ್ಛೆ ಏನಿದೆ ಕೇಳು, ನೆರವೇರಿಸುತ್ತೇನೆ.
ಅಮ್ಮ ಜಗನ್ಮಾತೆ, ನಿನ್ನ ದಿವ್ಯ ನಿಜ ರೂಪವನ್ನು ಪ್ರಸಾದಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ತಾಯಿ.
ತಥಾಸ್ತು.
ಎಕ್ಸಾಂಪಲ್ ಸಕಾಲ.
ಆಕಾಶ್ ಬಾರು, ಅಣ್ಣ ಬಾ ಆಕಾಶ್.
ಗಣಪ ಇಂಥ ಪಿಂಕ್ ಕಲರ್.
ಆಕ್ಚುಲಿ ಇದೇನು ಟ್ರೈನ್ ಇಲ್ಲ ರೀ, ತಳಗ ಟ್ರೈನ್ ಐತಿ. ಇದೆಲ್ಲ ಓಪನ್ ಮಾಡ್ತೀವಿ.
ಎಷ್ಟು ಫುಟ್ ಐತ್ರಿ ಇದು?
ಇದು 13 ಫೂಟ್.
ಹ್ಞೂ, ನೋಡ್ಕೊ, ಹಂಗೆ ಹೇಳ್ಕೊತೀನಿ ನಾನು.
ಎರಡನೇದ್ ನೋಡ್ರಿ, ಅಲ್ಲಿ ಮಾಡ್ಯಾರ ಕೇದಾರ್ನಾಥ.
ಇಲ್ಲ, ಸಿಂಪಿಗಲ್ಲ, ಹೌದು. ಇದೆಲ್ಲ ಪೇಂಟಿಂಗ್ ರೀ. ಹಾ, ಹೌದು, ಅದು ಮೂವ್ಮೆಂಟ್ ಮಾಡ್ಯಾರ.
ಹಚ್ಕೊಂಡೇನ್ರಿ ಈಗ.
लम्हा लम्हा भोले साथ में बिताऊं, तुझ पे भोले अपना मैं जिताऊं, हाल क्या है तेरे दिल में तू ही करारी हूँ मैं ना होगी तेरे अब घर से रवानी। जिंदगी में मेरी बहती है खुशियाँ, जैसे हो बहता समंदर में पानी। यूं ना मुझको।
ಗಣೇಶನ ದರ್ಶನ ಮಾಡಿದವರು ಎಲ್ಲರಿಗೂ ಧನ್ಯವಾದಗಳು. Signing up, RJ Talkies, ಚಿಂದಿ ಚಿತ್ರಾನ್ನ.